ಅವರು ಕೇಂದ್ರದ ವಿದೇಶಾಂಗ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಒಂದು ಎರಡು ಮೂರು ಸರ್ತಿ ನಾನು ಭೇಟಿ ಮಾಡಿದ್ದೆ. ಯಾಕಂದ್ರೆ ಅವ್ರದ್ದು ರಾಜ್ಯದ ರಾಜ್ಯ ಮುಖ್ಯಮಂತ್ರಿ ಇತ್ಯಾದಿ ಆದಾಗ ನಾನು ಇನ್ನೂ ಜನಪ್ರತಿನಿಧಿ ಆಗಿರಲಿಲ್ಲ. ಹಾಗಾಗಿ ಅವರು ಇಲ್ಲಿ ವಿದೇಶಾಂಗ ಸಚಿವರಾದಾಗ ನಾನು ಎಂ ಪಿ ಇದ್ದೆ. ಅವರಿಗೆ ಎಲ್ಲೇ ಭೇಟಿ ಆದರೂ ಸಹಿತ ವಿದೇಶಾಂಗ ಮಂತ್ರಿ ಬಹಳ ದೊಡ್ಡ ಪೊಸಿಷನ್ನು, ನಾವು ಬೇರೆ ಪಾರ್ಟಿಯವರು ಮತ್ತು I was two junior ಆ ಟೈಮ್ದಲ್ಲಿ, ಭಾಳ ಸಭ್ಯತೆಯಿಂದ ಮಾತಾಡ್ಸೋರು. ಮತ್ತು ನಾನು ಒಂದು ಎರಡು ಮೂರು ಸರ್ತಿ ಅವರನ್ನು ಭೇಟಿ ಮಾಡಿದ್ದೆ. ಪಾಸ್ಪೋರ್ಟಕ್ಕೆ ಎಲ್ಲರೂ ಒಂದು ಬೆಂಗಳೂರಿಗೆ ಬರಬೇಕಾಗತ್ತೆ, ಆದ ಕಾರಣದಿಂದ ಹುಬ್ಬಳ್ಳಿಯಲ್ಲಿ ಏನಾದರೂ ಒಂದು ಬೆಂಗಳೂರಿನ ಬ್ರ್ಯಾಂಚ್ ಮಾಡೋಕ್ಕಾಗತ್ತಾ ಅನ್ನುವಂಥದ್ದನ್ನು ನಾನು ಅವರಿಗೆ ವಿನಂತಿ ಮಾಡಿದೆ. ಆವಾಗ ಅವರು ಕಾಂಗ್ರೆಸ್ಸು ಬಿ ಜೆ ಪಿ ಅಂತೇನೋ ವಿಚಾರ ಮಾಡಲಾರ್ದೆ ನನಗೆ ಅವರು ಹೇಳಿದರು, ಇದೊಂದು ಒಳ್ಳೆಯ ವಿಚಾರಪ್ಪ, ನಮಗೆ ಸ್ವಲ್ಪ ಸಮಯ ಕೊಡು ಅಂತ ಹೇಳಿದರು. ಆನಂತರ ಒಂದು ಸಣ್ಣ ಆಫೀಸ್ನಲ್ಲಿ ಅಲ್ಲಿ ಶುರುನು ಮಾಡಿದರು. ಮುಂದೆ ಅದು ದಿವಂಗತ ಸುಷ್ಮಾ ಸ್ವರಾಜ್ ಅವರು ಬಂದ ನಂತರ ಫುಲ್ ಪ್ಲೆಜ್ಡ್ ಪಾಸ್ಪೋರ್ಟ್ ಸೇವಾ ಕೇಂದ್ರವನ್ನಾಗಿ, ಪಾಸ್ಪೋರ್ಟ್ ಆಫೀಸಾಗಿ ಪರಿವರ್ತನೆ ಬಂತು. ಆದರೆ ಅವರು ಎಂದಿಗೂ ಕೂಡ ನಾನು ಅಲ್ಲಿ ಹೋಗ್ತಾ ಇದ್ದು ಮತ್ತು ನಾವು ಆವಾಗ ತುಲನಾತ್ಮಕವಾಗಿ ನಾವು ಜೂನಿಯರ್ ಎಂ ಪಿ ಆಗಿದ್ದರೂ ಸಹಿತ ಅವರು ಬಹಳ ದೊಡ್ಡ ಸ್ಥಾನದ ಮುಖ್ಯಮಂತ್ರಿಯಾಗಿ, ಗವರ್ನರ್ ಆಗಿ, ಆನಂತರ ವಿದೇಶಾಂಗ ಸಚಿವರಾಗಿದ್ದರೂ ಸಹಿತ ಅಪಾಯಿಂಟ್ಮೆಂಟ್ ಕೊಡೋದ್ರಲ್ಲಿ ಅಥವಾ ಅನೇಕ ಸರ್ತಿ ಅಪಾಯಿಂಟ್ಮೆಂಟ್ ಇಲ್ಲದಾಗೂ ಅವರೆಂದೂ ನಿರಾಕರಿಸ್ತಿರಲಿಲ್ಲ. ಎಷ್ಟೋ ಮೀಟಿಂಗ್ದಲ್ಲಿದ್ದರೂ ಒಂದು ಸ್ವಲ್ಪ ಹೊತ್ತು ಕೂಡಪ್ಪ ಅಂತ ಹೇಳಿ. ಆನಂತರ ಒಂದು ಸರ್ತಿ ಅಂತೂ ಅವ್ರ ಮೀಟಿಂಗ್ ನಡೀತಾ ಇತ್ತು, ನಾವು ಇನ್ನೊಮ್ಮೆ ನೆನಪು ಮಾಡೋಣ ಅಂತ ನಾನು ಹೋದೆ. ಅವರು ಒಂದು ಅರ್ಧ ಗಂಟೆ ಆದ ನಂತರ ವಿಸಿಟರ್ ರೂಮ್ದಲ್ಲಿ ಬಂದು, ನನ್ನ ಮೀಟಿಂಗ್ ನಡೀತಾ ಇದೆ ಪ್ರಹ್ಲಾದ್, ನಾನು ನಿಂದು ಹೇಳಿದ ಕೆಲಸ ನಂಗೆ ನೆನಪಿದೆ, ನಾನು ಖಂಡಿತವಾಗಿ ಗಮನಿಸ್ತೇನೆ, ನಾನು ಪದೇ ಪದೇ ನೆನಪು ಮಾಡುವಂಥ ಅಗತ್ಯತೆ ಇಲ್ಲ ಅಂತ ಹೇಳಿದರು. ಅಂದರೆ ಈಗ ಅನೇಕರನ್ನ ನಾವು ನೋಡ್ತೀವಿ, ನಾವು ಮೀಟಿಂಗ್ದಲ್ಲಿದ್ದಾರೆ, ಈಗ ಯಾಕೆ ಬಂದಿದ್ದಾರೆ ಹಿಂಗೆ, but he never did that.